PUC exam ಮುಗಿಸಿ ವಾರವೇ ಆದರೂ ಹಾಸ್ಟೆಲ್ನಲ್ಲಿದ್ದ ಧರಣಿ ಮನೆಗೆ ಯಾರೂ ಕರೆದುಕೊಂಡು ಹೋಗಲು ಬರುವುದಿಲ್ಲದಾಗ ಅವಳ ಗೆಳತಿ ಶಾಂಭವಿ ಅಪ್ಪ ಅಮ್ಮ ಅವರ ಜೊತೆ ಕರೆದುಕೊಂಡು ಬಂದಿದ್ದರು. ಅವರ ಕಾರ್ ತುಂಬ ಮನೆಯ ಮದುವೆಯ ಜವಳಿ ಇರುವುದು ನೋಡಿ ನಾನು ಗೇಟ್ನಿಂದ ನಡೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ತನ್ನ ನೆಚ್ಚಿನ ಗೆಳತಿಗೆ ಬಾಯ್ ಹೇಳಿ ಹೊರಡಲು ಅಲ್ಲಿಗೆ ಬಂದು ನಿಂತ ಬಸ್ ಕಂಡು ತನ್ನೂರಿನವರು ಯಾರಾದರೂ ಸಿಗುವರೆಂದು ನಿಂತು ಧರಣಿಗೆ ಅವಳೂರಿನ ನೀಲ ಜೊತೆಯಾದರು. 6 ತಿಂಗಳ ಬಸರಿ ನೀಲ ಮಾವಿನಕಾಯಿ ನೋಡಿ ಆಸೆಪಟ್ಟಿದ್ದಕ್ಕೆ ಸುತ್ತಲೆಲ್ಲ ಹುಡುಕಿ ಕೈಗೊಂದು ಸಿಕ್ಕ ದೊಣ್ಣೆ ಹಿಡಿದು ಜಿಗಿದು ಬಾರಿಸಲು ಪ್ರಯತ್ನಿಸಿದರೂ ದೊಣ್ಣೆ ಕಾಯಿಗೆ ತಾಗದಿದ್ದಾಗ ಅಲ್ಲೇ ಬರುತ್ತಿದ್ದ ಬುಲೆಟ್ಗೆ ಕೈ ಅಡ್ಡ ನೀಡಿದ್ದಳು. ಬುಲೆಟ್ ಬಸರಿ ಹೆಂಗಸು ನೋಡಿಯೇ ತಟ್ಟನೆ ಬೈಕ್ ನಿಲ್ಲಿಸಿದರು. ಅಣ್ಣ ಬೇಜಾರು ಮಾಡ್ಕೋಬೇಡಿ, ನಮ್ಮ ನೀಲಕ್ಕಂಗೆ ಮಾವಿನಕಾಯಿ ತಿನ್ನಬೇಕು ಅನ್ನಿಸ್ತದೆ, ಏಟೆಟೋದ್ರೂ ಎಟಕಿಸ್ತಾನೇ ಇಲ್ಲ. ನಿಮ್ಮ ಅಕ್ಕನೋ ನಿಮ್ಮ ತಂಗಿನೋ ಅಂದ್ಕೊಂಡು ಸಹಿಸ್ಕೊಳ್ಳಿ ಎನ್ನುತ್ತಾ ಅವನ ಬೈಕ್ ಏರಿ ನಿಂತು, ನೀಲಕ್ಕ ಆ ದೊಣ್ಣೆ ಕೊಡಿಲಿ ಎನ್ನಲು ಧರಣಿ ಇದೇನು ಬೇಡ ಬಾ, ಸುಮ್ಮನೆ ಯಾಕೆ ಎಂದಿದ್ದಳು ನೀಲ. ಅಯ್ಯೋ ನಿನಗೆ ನಿಮ್ಮವ್ವ ಹೇಳಿಲ್ವೇ, ಬಸ್ರಿ ಹೆಂಗಸರು ಏನಾದರೂ ಬಯಸ್ಕೊಂಡ್ರೆ ತಿಂದ್ಬಿಡ್ಬೇಕಂತೆ, ಹಾಗೆ ಸುಮ್ಮನಿರಬಾರ್ದಂತೆ, ಇಲ್ಲಾಂದರೆ ಹುಟ್ಟ ಮಗುಗೆ ಕುಡಿಯೋ ಹಾಲೆಲ್ಲ ಕಹಿ ಆಯ್ತದಂತೆ, ಕೊಡು ನೀನು ಎನ್ನಲು ಅವಳನ್ನು ಒಮ್ಮೆ ಕತ್ತೆತ್ತಿ ನೋಡಿದ ಶಿವಾನ್ಸ್ ಹೆಲ್ಮೆಟ್ ಹಾಕಿದ್ದರಿಂದ ಅವನ ಮುಖ ಧರಣಿಗೆ ಕಾಣುತ್ತಿರಲಿಲ್ಲ. ಕಷ್ಟಪಟ್ಟು ನಾಲ್ಕೈದು ಮಾವಿನಕಾಯಿ ಕೆಡವಿದ ಧರಣಿ, ಅಣ್ಣ ನಿಮಗೇನಾದರೂ ಬೇಕಾ ಎನ್ನಲು ಬೇಡ ಎಂದು ತಲೆ ಆಡಿಸಿದ ಶಿವಾನ್ಸ್ ಬೈಕ್ ಮೇಲಿದ್ದ ಕುಪ್ಪನೆ ಕುಪ್ಪಿ ನೆಲಕ್ಕೆ, ನೀಲಕ್ಕ ತಗ ಮನೆಗಾಗಿ ಉಪ್ಪು ಖಾರ ಹಾಕಿ ತಿನ್ನು ಎಂದು ಅವಳ ಬ್ಯಾಗ್ಗೆ ತುಂಬಿ ಶಿವಾನ್ಸ್ ಕಡೆ ತಿರುಗಿ, ಅಣ್ಣ ನೀವು ಯಾವ ಕಡೆ ಹೋಗ್ತಿದ್ದೀರಿ ಎನ್ನಲು ಶಿವಾನ್ಸ್ ಸೋಂಪುರದ ಕಡೆಗೆ ಎಂದಿದ್ದನು. ಹಾಗೆ ಮಧ್ಯದಲ್ಲಿ ಹಾಲ್ದಳ್ಳಿಗೆ ಈ ಅಕ್ಕನ ಬಿಟ್ಕೊಡ್ತೀರಾ ಎಂದಿದ್ದಳು ಧರಣಿ. ಮುಂದೆ ಬೈಕ್ ತುಂಬ ದೊಡ್ಡ ಲಗೇಜ್ ಇದ್ದರೂ ಕೂಡ ಶಿವಾನ್ಸ್ ಹ್ಞೂ ಎಂದು ತಲೆ ಆಡಿಸಿದ. ಏ ಇಲ್ಲ ಬೇಡ ಪಾಪ, ನಿಮ್ಗ್ಯಾಕೆ ತೊಂದರೆ, ನೀವು ಹೋಗಿ ಅಣ್ಣ, ನಾನು ನಡ್ಕೊಂಡು ಬರ್ತೀನಿ, ಧರಣಿ ನಡಿ ನಾವು ಹೋಗೋಣ ಎಂದಿದ್ದಕ್ಕೆ ನೀಲಕ್ಕ, ಅಯ್ಯೋ ನಿಲ್ಲು, ನೀನು ಏನು ಯೋಚನೆ ಮಾಡೋಕ್ಕೆ ಹೋಗಬೇಡ, ನೋಡಿಲಿ ಈ ಅಣ್ಣನ ನೋಡಿದ್ರೆ ಒಳ್ಳೆ ಮನ್ಸಿನಂಗೆ ಕಾಣ್ತವನೆ, ನೀನು ಧೈರ್ಯವಾಗಿ ಹೋಗ್ಬಾ ಅಣ್ಣ, ನೋಡು ನಿನ್ನ ನಂಬಿಕೆ ಮೇಲೆ ಅಕ್ಕನ ಹತ್ತಿಸ್ತಿದ್ದೀನಿ, ಅಕ್ಕನಿಗೆ ಏನು ತೊಂದರೆ ಕೊಡಬೇಡ ನೋಡು, ನಿನ್ನ ಗಾಡಿ ನಂಬರ್ನ ನಾನು ಬರ್ಕೊಂಡಿದ್ದೀನಿ, ಹುಷಾರ್ ಎನ್ನಲು ಅವಳ ಮಗುವಿನಂಥ ರೋಪ್ಗೆ ಹೆದರಿದವನಂತೆ ತಲೆ ಆಡಿಸಿದ ಶಿವಾನ್. ಏ ಧರಣಿ, ನಿಮ್ಮ ಅಕ್ಕನ ಸೋಂಪುರಕ್ಕೆ ಲಗ್ನ ಮಾಡ್ತವ್ರಲ್ಲ, ನೀನೇನು ಅವ್ರೂರವ್ರಿಗೆ ಆವಾಜ್ ಆಗ್ತಿದೆಯಲ್ಲ, ನಡಿ ನಾನು ನಿನ್ನ ಜೊತೆ ನಡ್ಕೊ ಬರ್ತೀನಿ, ಅವ್ರೂರವ್ರು ಹೋಗಿ ಏನಾರು ಹೇಳ್ಗೀಳಾರು ನಿಮ್ಮ ಬೀಗರು ಮನೆಗೆ ಎಂದಿದ್ದ ನೀಲನನ್ನು ನೋಡಿ, ಓ ನೀಲಕ್ಕ ನಾನೇನು ತಪ್ಪಾಗಿ ಮಾತಾಡೋದ್ನಾ ಅಣ್ಣ, ನಾನೇನಾದ್ರು ತಪ್ಪಾಗಿ ಹೇಳಿದ್ನಾ? ಇಲ್ವಲ್ಲ, ಪಾಪ ನೀನು ಬೆಳಗ್ಗೆ ನೆಟ್ಟಗೆ ಹೊಟ್ಟೆಗೆ ಉಂಡು ಬಂದಿಲ್ಲ ಅಂತೀಯ, ಮತ್ತು ಈಗಾಗಲೇ 4 ಗಂಟೆ ಆಗದೆ, ನೀನೇನೋ ಹಸ್ಕೊಂಡಿರವ ಇರ್ತೀಯ, ಪಾಪ ಆ ಹೊಟ್ಟೆಲಿರೋದು. ಏ ನಡಿ ನಡಿ ನೀಲಕ್ಕ, ಆ ಅಣ್ಣ ನಿನಗೆ ಏನೂ ಮಾಡೋಕ್ಕಲ್ಲ, ಹೆದ್ರುಕೊಂಡು ನೀನು ನನಗೆ ಏನೇನೋ ಹೇಳ್ಬೇಡ ನಡಿ ಎನ್ನುತ್ತಾ ಬೈಕ್ ಹತ್ತಿಸಿದಳು ಧರಣಿ. ಹುಷಾರು ಕಣಣ್ಣ, ನಿನ್ನ ಹಿಂದೆ ಈಗ ಇಬ್ಬರು ಕೂತವ್ರೆ ಜೋಪಾನ ಎನ್ನುತ್ತಿದ್ದರೆ ಅವಳನ್ನೇ ನೋಡಿದ ನೀಲಕ್ಕ, ಮತ್ತೆ ನೀನು ಒಬ್ಬಳೇ ಬಂದೀಯಾ?
ಬಾ, ಈ ಮಣ್ಣು ರಸ್ತೆಲಿ ಬಾ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊ ಹೋಗವ ಎನ್ನಲು ಬೈಕ್ ಇಕ್ಕಟ್ಟಾಗಿರುವುದನ್ನು ನೋಡಿ ಜಾಗ ಇಂದು ಇಬ್ಬರಿಗೂ ಸಾಲುವುದಿಲ್ಲ ಎಂದಳು. ನಾನೇ ಒಬ್ಬಳೇ ಆದ್ರೇನು? ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನೂನುವೆ ಕರಾಟೆ ಕಲ್ತು ಬಂದಿದ್ದೀನಿ, ನನಗೂ ಕರಾಟೆ ಬರ್ತದೆ. ನಾನು ಬರ್ತೀನಿ, ನೀನು ಬೇಗ ಹೋಗು, ಹೊಟ್ಟೆಗೆ ಒಂದೀಟು ತಿನ್ನು, ಕೂಳು ಹಾಕ್ಕೊಂಡೋಗು ಎಂದು ಮತ್ತೆ ಮುಂದೆ ಹೋಗಿ ಅಣ್ಣ ಹುಷಾರ್ ಕಣಣ್ಣ ಎನ್ನಲು. ಶಿವಾಂಶ್ಗೆ ಯಾವುದೋ ಮಗುವೇ ಮಾತನಾಡಿದಂತೆ ಅನಿಸುತ್ತಿತ್ತು. ಮುಂದೆ ಬೈಕ್ ಸಾಗಿದಂತೆ ಧರಣಿ ಹಿಂದೆ ನಿಂತು ನೀಲಕ್ಕಂಗೆ ಬಾಯ್ ಮಾಡುತ್ತಿದ್ದರೆ ಶಿವಾಂಶ್ ಒಮ್ಮೆ ತಿರುಗಿ ಅವಳನ್ನೇ ನೋಡಿದ. ಆಲದಹಳ್ಳಿಯ ಮುಂಚಿನ ಮನೆಯೇ ನೀಲಕ್ಕಂದು. ಅವಳನ್ನು ಅಲ್ಲೇ ಇಳಿಸಿ ಮುಂದೆ ಹೋಗುವ ಮುನ್ನೆ ಆ ಹುಡುಗಿ ಅಕ್ಕ ನಮ್ಮೂರಲ್ಲಿ ಯಾರಿಗೆ ಮದುವೆ ಫಿಕ್ಸ್ ಆಗಿರೋದು ಎನ್ನಲು ಅದೇ ಜಮೀನ್ದಾರರ ಕಿರಿ ಮಗ ಯಾರೋ ಇಸ್ಕೂಲ್ ಮೇಷ್ಟ್ರಂತಲ್ಲ ಅವಂಗೆ ಧರಣಿ ಅಕ್ಕನ್ನೇ ಮದುವೆ ಮಾಡ್ತಿರೋದು ಕಣಪ್ಪ ಎಂದಿದ್ದಳು ನೀಲ. ಅವನು ಇಸ್ಕೂಲ್ ಮೇಷ್ಟ್ರಲ್ಲ, ಕಾಲೇಜ್ ಪ್ರೊಫೆಸರ್ ಎಂದಿದ್ದ ಶಿವು. ಅದೇ ಯಾರೋ ಕಣಪ್ಪ, ಒಟ್ನಾಗೆ ಸ್ಕೂಲ್ನಾಗೆ ಪಾಠ ಹೇಳೋನಂತೆ ಎನ್ನುತ್ತಾ ಬಿಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳಿ ಮನೆ ಕಡೆ ಹೋಗಿದ್ದಳು ನೀಲ. ಓ ಭವಾನಿ ತಂಗಿ, ಸೋನೆ ಮಳೆ ಅಲ್ಲ ಅಡ್ಡಮಳೆನೆಯ ಎನ್ನುತ್ತಾ ಒಮ್ಮೆ ಹಿಂದೆ ಬರುತ್ತಿದ್ದಾಳೇನೋ ಎನ್ನುವಂತೆ ಹಿಂದೆ ತಿರುಗಿ ನೋಡಿ ಕಾಣದಿದ್ದಳೆಂದು ತನ್ನೊಳಗೆ ನಗುತ್ತಾ ಧರಣಿ ಮನೆ ಕಡೆ ಹೋಗಿದ್ದ. ಈ ಕಡೆ ಆ ಹಳ್ಳಿಯ ಮಣ್ಣು ರಸ್ತೆಯಲ್ಲಿ ನಡೆಯುವಾಗ ಸುತ್ತಲೂ ಗಾಳಿಗೆ ಮರಗಳು ಅಲುಗಾಡಿದಾಗ ಭಯವಾಯಿತು. ಆದರೂ ಕೊರಳಲ್ಲಿದ್ದ ಶಾಂಭವಿ ನೀಡಿದ್ದ ಬೆಳ್ಳಿ ಕೃಷ್ಣನ ಪೆಂಡೆಂಟ್ ಹಿಡಿದು ಕೃಷ್ಣ, ನೀಲಕ್ಕನ್ನೇನೋ ಧೈರ್ಯ ತೋರಿಸಿ ಹೋಗು ಅಂದ್ಬಿಟ್ಟೆ, ತಿಂಗಳುಗಳೇ ಆಗವೆ ಈ ರೋಡಲ್ಲಿ ನಡೆದು, ನೀನೇ ಕಾಪಾಡಬೇಕು ಎಂದುಕೊಳ್ಳುತ್ತಾ ಎತ್ತಲಾರದ ಬ್ಯಾಗ್ ಹಿಡಿದು ಬೇಗ ಬೇಗ ಹೆಜ್ಜೆ ಹಾಕಿದ್ದಳು ಧರಣಿ. ಅವಳ ಯೋಚನೆಯಲ್ಲೆಲ್ಲ ಅಲ್ಲ, ಅಕ್ಕಂದು ಮದುವೆ ಅಂದ್ಲು ಅಲ್ವಾ ನೀಲಕ್ಕ, ಪಾಪ ಅಮ್ಮಂಗೆ ಫೋನ್ ಮಾಡೋಕ್ಕೂ ಆಗಿಲ್ಲ, ಇನ್ನು ನನಗೆ ಹೆಂಗೆ ಅಂತ ಹೇಳ್ತಾಳೆ ಅಲ್ವಾ, ಅದಕ್ಕೆ ಎಲ್ಲೋ ಶಾಂಭವಿ ಅವರಪ್ಪನ್ನ ಕರ್ಕೊಂಡು ಬರೋಕ್ಕೆ ಹೇಳಿರೋದು. ನಾನು ಅಂತ ದಡ್ಡಿನೆಯ, ಅವ್ವ ಶಾಂಭವಿ ಅವರ ಮನೆ ಅಂಗಡೀಲಿ ಸಾಮಾನು ಕಟ್ಸವಳೆ ಅಂದಾಗಲೇ ತಿಳ್ಕೋಬೇಕಿತ್ತಲ್ವ, ನನಗೆ ಗೊತ್ತಾಗಬಾರ್ದಿತ್ತ ನಮ್ಮಮ್ಮ ಅಂಥ ದೊಡ್ಡ ಸಾಮಾನು ಯಾಕೆ ತರಿಸ್ಕೊಂಡಾಳೆ ಅಂತ ಎಂದು ತನ್ನೂರು ತಲುಪಿದ್ದರೂ ದಾರಿಯಲ್ಲಿ ಸಿಕ್ಕ ನೀಲಕ್ಕಂಗೆ ಓಯ್ ನೀಲಕ್ಕ, ಅವಣ್ಣ ಏನು ತೊಂದರೆ ಕೊಡಲಿಲ್ವಾ, ನಿನಗೆ ಹಿಂಸೆ ಆಗಲಿಲ್ವಾ, ಹೊಟ್ಟೆಗೇನಾರು ತಿಂದೋ ಇಲ್ವೋ ಎಂದು ವಿಚಾರಿಸಿ ಮುಂದೆ ಸಾಗಿದ್ದಳು. ಈ ಕಡೆ ಭವಾನಿ ಮನೆಗೆ ಬಂದಿದ್ದ ಶಿವು ತನ್ನಮ್ಮ ಸಿಟಿಯಲ್ಲಿ ನಿಶ್ಚಿತಾರ್ಥಕ್ಕೆ ಭವಾನಿ ಮತ್ತು ಅವರ ಮನೆಗೆಂದು ತೆಗೆದಿದ್ದ ಬಟ್ಟೆ ಒಡವೆ ಎಲ್ಲವನ್ನೂ ಶಿವು ಕೈಗೆ ಕೊಟ್ಟು ಕಳುಹಿಸಿ ತಾವು ತಮ್ಮ ಅಣ್ಣನ ಮನೆಗೆ ಅಂದರೆ ಸ್ಪಂದನ ಅಪ್ಪ ಅಮ್ಮನನ್ನು ನಿಶ್ಚಿತಾರ್ಥಕ್ಕೆ ಕರೆದು ಬರುವುದಾಗಿ ಹೇಳಿದ್ದರು. ಹಾಗಾಗಿ ಶಿವು ಒಡವೆ ಬಟ್ಟೆ ಜೊತೆಗೆ ಅವನಪ್ಪ ನೀಡಿದ್ದ ಸಾಮಾನು ಚೀಟಿಯಲ್ಲಿನ ಸಾಮಾನು ಎಲ್ಲವನ್ನೂ ತಂದಿದ್ದ. ಭವಾನಿ ಮನೆಯಲ್ಲಿ ಇರಲಿಲ್ಲ. ಅಮ್ಮ ಶಾಂತಿ ಮನೆಯಲ್ಲಿ ಸುಣ್ಣ ಬಣ್ಣ ಬಳಿದಿದ್ದು ಆಗಿದ್ದ ಕಲೆಗಳನ್ನು ತೊಳೆಯುತ್ತಿದ್ದರೆ ಚಂದ್ರಪ್ಪ ಕಾಲ ಮೇಲೆ ಕಾಲು ಹಾಕಿ ಮಲಗಿದ್ದ. ಮನೆ ಮುಂದೆ ಬೈಕ್ ನಿಂತ ಶಬ್ದ ಕೇಳಿ ಎದ್ದ ಚಂದ್ರಪ್ಪ ಶಾಂತಿ ಸಾಮಾನು ಚೀಲ ಹಿಡಿದು ಮನೆಯೊಳಗೆ ಬರುತ್ತಿದ್ದ ಅಳಿಯನನ್ನು ನೋಡಿ ಸೊಂಟಕ್ಕೆ ಸಿಗಿಸಿದ್ದ ಸೆರಗನ್ನು ತೆಗೆದು ಮೈತುಂಬ ಒದ್ದಿದ್ದರು ಶಾಂತಿ. ಅಳಿಯನನ್ನು ನೋಡಿ ಮೇಲೆತ್ತಿ ಕಟ್ಟಿದ್ದ ಪಂಚೆ ಬಿಚ್ಚಿ ಕೆಳಗೆ ಬಿಟ್ಟಿದ್ದರು ಚಂದ್ರಪ್ಪ.
ಅಳಿಯ ದೊಡ್ಡ ಚೀಲದಲ್ಲಿ ಸಾಮಾನು ತರುತ್ತಿರುವುದನ್ನು ನೋಡಿ ಬ್ಯಾಗ್ ಹಿಡಿದು ಸಹಾಯಕ್ಕೆ ಓಡಿದ್ದನು ಚಂದ್ರಪ್ಪ. ಪರ್ವಾಗಿಲ್ಲ ಮಾವ, ಅತ್ತೆ ಇದ ಎಲ್ಲಿಡೋಲು ಎಂದಿದ್ದ ಶಿವು. ಶಿವುವನ್ನು ನೋಡಿ ಚಿಕ್ಕಗೌಡ್ರೆ ಇದು ಎಂದಿದ್ದಳು ಶಾಂತಿ ನಗುತ್ತಾ. ಶಿವು, ಅತ್ತೆ ಇನ್ಮೇಲೆ ಶಿವು ಅನ್ನಿ, ಇನ್ಮೇಲೆ ನಾನು ನಿಮ್ಮ ಮಗನೇ ಅಲ್ವಾ ಎಂದ ತನ್ನಪ್ಪ ಕಲಿಸಿದ್ದ ದೊಡ್ಡ ಗುಣ ತೋರಿಸಿದ್ದ ಶಿವು. ಇಲ್ಲೇ ಇಲ್ಲೇ ಇಡಿ ಎಂದು ಶಾಂತಿ ನೋಡಿ, ಅಪ್ಪಯ್ಯ ಮನೆಗೆ ಸಾಮಾನು ಏನೇನು ಬೇಕು ಅಂತ ಲೀಸ್ಟ್ ಕೊಟ್ಟವ್ರೆ, ಅದನ್ನು ತಂದಿದ್ದೀನಿ, ಇನ್ನೇನಾದರೂ ಬೇಕಾದರೆ ಹೇಳಿ ಎನ್ನುತ್ತಾ ಆಚೆ ನಡೆದ. ಬೈಕ್ನಲ್ಲಿದ್ದ ಒಂದು ಬ್ಯಾಗ್ ತಂದು ಭವಾನಿ ಎಲ್ಲಿ ಎನ್ನಲು ಮುಖ ಪೆಚ್ಚಾಗಿ ಮಾಡಿಕೊಂಡು ಶಾಂತಿ ಅದು ಅದು ಎಂದು ತಡವಡಿಸಿದಳು. ಅದು ನಮ್ಮ ಲಕ್ಷ್ಮಿ ಇಲ್ಲೇ ಸಿಟಿಗೆ ಹೋಗಿ ಒಸಿ ಸಾಮಾನು ತರ್ತೀನಿ ಅಂತ ಹೋದ್ಲು, ಇನ್ನೇನು ಬರ್ತಾ ಇರಬೇಕೇನೋ, ನೀವು ಕುತ್ಕೊಳ್ಳಿ ಅಳಿಯಂದ್ರೆ ಎಂದಿದ್ದ ಚಂದ್ರಪ್ಪ ಎಲ್ಲಿ ಹೋಗಿದ್ದಾಳೆಂದು ಗೊತ್ತಿಲ್ಲದಿದ್ದರೂ ಮಾತು ಮರೆಸಲೆಂದು. ಇಲ್ಲ ಮಾವ, ನಾನು ಒಸಿ ಐನೋರ್ ಮನೆಗೆ ಹೋಗಿ ಆಮೇಲೆ ಮನೆಗೆ ಹೋಗಬೇಕು. ಇಲ್ಲಿ ಕೂತು ಅಲ್ಲಿ ಕೂತು ಹೋಗೋಷ್ಟರೊಳಗೆ ಹೊತ್ತಾಯ್ತದೆ, ಇನ್ನೇನು ನಾಳೆದು ಬರ್ತೀವಲ್ಲ ಎನ್ನುತ್ತಾ ತನ್ನ ಪರ್ಸ್ನಿಂದ ಒಂದಿಷ್ಟು ಕಾಸು ತೆಗೆದು ಶಾಂತಿಯ ಕೈಯಲ್ಲಿ ತುರುಕಿ, ನೀವು ಏನೂ ಯೋಚನೆ ಮಾಡಬೇಡಿ, ನಾನು ನಿಮ್ಮ ಮಗನೇ, ಏನು ಬೇಕು ಅಂದರೂ ಮುಜುಗರ ಪಡದೆ ನನ್ನನ್ನು ಕೇಳಿ ಎಂದಿದ್ದ. ಅದು ಸಹ ಅವರಪ್ಪ ಹೇಳಿ ಕಳುಹಿಸಿದ್ದರು, ದುಡ್ಡು ಚಂದ್ರನಿಗೆ ಸಿಗಿಸ್ಬೇಡ ಎಂದು, ಮತ್ತೆ ಮನೆ ಮಗನಾಗಬೇಕು ನೀನು ಈ ಮನೆಗೆ ಬಂದು ಎಂದಿದ್ದರು. ಬೈಕ್ ಏರಿ ಒಮ್ಮೆ ಧರಣಿ ಬರುತ್ತಿದ್ದಾಳೇನೋ ಎಂದು ಹಿಂದೆ ರಸ್ತೆಯನ್ನು ನೋಡಿದ. ಧರಣಿ ಕಾಣಲಿಲ್ಲ. ಹೆಲ್ಮೆಟ್ ಹಾಕಿ ತನ್ನೂರ ಕಡೆ ಹೊರಟಿದ್ದ. ಅವನು ಮುಂದೆ ಸಾಗಿದ್ದೇ ತಡ ಶಾಂತಿ ಕೈಯಲ್ಲಿದ್ದ ದುಡ್ಡು ಕಸಿದುಕೊಂಡು, ಸಾಮಾನು ಸಾಮಾನು ಅಂತಿದ್ದೆ, ಎಲ್ಲ ಬಂದು ಮನೆಗೆ ಬಿದ್ದವೆ, ಇನ್ನ ಏನಿದ್ರೂ ನೀನು ಏನು ಮಾಡ್ತೀಯಾ ಅಂತ ನಾನು ನೋಡೋದಷ್ಟೇಯ ಎಂದು ಟವಲ್ ತೆಗೆದು ಹೆಗಲ ಮೇಲೆ ಹಾಕಿಕೊಂಡು ಅಂಗಡಿ ಬೀದಿ ಕಡೆ ನಡೆದಿದ್ದ. ನಿರಾಕಾರದಿ ಅಂಗಡಿ ಬೀದಿಗೆ ಹೋಗುತ್ತಿದ್ದ ಚಂದ್ರನನ್ನೇ ನೋಡಿದ್ದಳು. ಇವನು ಯಾವಾಗಲೂ ಬದಲಾಗುವುದಿಲ್ಲ ಅನ್ನುತ್ತಿತ್ತು ಅವಳ ಮನಸ್ಸು. ಮತ್ತೊಮ್ಮೆ ತನ್ನ ಕೈಗೆ ಶಿವು ನೀಡಿದ್ದ ಬ್ಯಾಗ್ಗೆ ಕಣ್ಣಾಡಿಸಿದ್ದಳು. ಬ್ಯಾಗ್ನಲ್ಲಿ ಕಣ್ಣು ತೂರಿದ್ದ ಶಾಂತಿ ಬ್ಯಾಗ್ನಲ್ಲಿದ್ದ ಸಾಮಾನು ನೋಡಿ ಪಿಟ್ಟ ಕಣ್ಣಂತೆ ಬಿಟ್ಟಿದ್ದಳು. ಬ್ಯಾಗ್ನಲ್ಲಿ ದುಬಾರಿ ಬೆಲೆಯ ಮೂರ್ನಾಲ್ಕು ಸೀರೆಗಳು. ಅದರ ಬ್ಯಾಗ್ ಮೇಲೆಯೇ ಹೆಸರು ಬರೆದಿತ್ತು. ಭವಾನಿಗೆ ಎರಡು ಸೀರೆ, ಶಾಂತಿಗೆ ಒಂದು ಸೀರೆ, ಚಂದ್ರಪ್ಪನಿಗೆ ಪಂಚೆ ಶಲ್ಯ ಮತ್ತು ಒಂದು ದೊಡ್ಡ ಬಾಕ್ಸ್ ಒಡವೆ. ಅದರಲ್ಲಿ ಒಂದು ಲಾಂಗ್ ಸರ, ಕಿವಿ ಓಲೆ, ಕೈಬಳೆ, ಜೊತೆಗೆ ಶಿವು ಸೈಜ್ಗೆ ಉಂಗುರ. ಮದುಮಗನಿಗೆ ಹುಡುಗಿ ಮನೆಯಿಂದ ಕೊಡುವುದನ್ನೆಲ್ಲ ಅವರೇ ತಂದು ನೀಡಿದ್ದರು. ಜೊತೆಗೆ ಧರಣಿಗೆಂದು ಒಂದು ಬಟ್ಟೆ ನೀಡಿದ್ದರು. ಶಾಂತಿ ಎಲ್ಲವನ್ನೂ ತೆಗೆದುಕೊಂಡು ಹೋಗಿ ಅವರ ಬಳಿ ಇದ್ದ ಒಂದು ಮುರಿದ ಬೀರುವಿನಲ್ಲಿಯೇ ಭದ್ರವಾಗಿ ಇಟ್ಟು ಶಿವು ತಂದಿದ್ದ ಸಾಮಾನು ಬಿಚ್ಚಿದ್ದರೆ ಒಂದು ಮನೆಗೆ ಬೇಕಿರುವ ಅಕ್ಕಿ, ಬೇಳೆ, ಸಕ್ಕರೆ, ಬೆಲ್ಲ, ಎಣ್ಣೆ, ಉಪ್ಪು ಸಮೇತ ಎಲ್ಲವನ್ನೂ ಕಳಿಸಿಕೊಟ್ಟಿದ್ದರು ಜವರೇಗೌಡರು. ಒಮ್ಮೆ ಸಾಮಾನು ನೋಡಿ ಕಣ್ಣಿನಲ್ಲಿ ನೀರು ಜಾರಿತ್ತು. ಅಷ್ಟರಲ್ಲಿ ಪಕ್ಕದ ಮನೆಯ ರತ್ನಕ್ಕ, ಏ ಗುಬ್ಬಿ ಇವಾಗ ಬಂದಿದ್ಯಾ ಎಂದಾಗ. ಶಾಂತಿಯ ಮುಖದಲ್ಲಿ ಚಂದದ ನಗು ಮೂಡಿತ್ತು ತನ್ನ ಗುಬ್ಬಿ ಬಂದಳೆಂದು. ಜಾರುತ್ತಿದ್ದ ನೀರು ಒರೆಸುತ್ತಾ ಮನೆ ಬಾಗಿಲಿಗೆ ಓಡೋಡಿ ಬಂದಿದ್ದಳು ಶಾಂತಿ. ತನ್ನ ಎಳೆಗೂಸಿನಂತಿದ್ದ ಧರಣಿ ಹೊರಲಾರದ ಬ್ಯಾಗನ್ನು ಹಿಡಿದು ಬರುತ್ತಿದ್ದರೆ ಕೈಯಲ್ಲಿದ್ದ ನರಗಳೆಲ್ಲವೂ ಕಾಣುತ್ತಿದ್ದವು. ಕಷ್ಟಪಟ್ಟು ಬರುತ್ತಿದ್ದ ತನ್ನ ಗುಬ್ಬಿ ಬಳಿ ಓಡಿ ಹೋಗಿ ಬ್ಯಾಗ್ ಹಿಡಿದು, ಇದೇನು ಗುಬ್ಬಿ, ಯಾರ ಜೊತೆ ಬಂದೆ? ನನಗೂ ನಿನ್ನ ಅಪ್ಪಯ್ಯನಿಗೆ ಫೋನ್ ಮಾಡೋಕ್ಕೆ ಹೇಳಿ ಹೇಳಿ ಸಾಕಾಯಿತು, ಅವರು ಫೋನೇ ಮಾಡಿಕೊಡ್ತಾ ಇಲ್ಲ. ಇನ್ನು ರತ್ನಕ್ಕನ ಗಂಡಂತವ ನಿಮ್ಮ ವಾರ್ಡನ್ ನಂಬರ್ ಕಳೆದೋಗದಂತೆ ಮಗ ಎನ್ನಲು ಮನೆಯೊಳಗೆ ನಡೆದಿದ್ದರು. ತಾನು ಬಂದಿರುವುದನ್ನು ನೋಡಿ ಆಶ್ಚರ್ಯಪಟ್ಟ ಶಾಂತಿಯನ್ನು ನೋಡಿ, ಇದೇನಮ್ಮ ಹಿಂಗಂತಿ, ನಿನ್ನೆ ನೀನೇ ಶಾಂಭವಿ ಅವ್ರ ಅಂಗಡಿಗೆ ಹೋಗಿದ್ದಂತೆ, ಕರ್ಕೊಂಬರಕ್ಕೆ ಹೇಳ್ದಂತೆ ಎನ್ನಲು ಸಾಮಾನು ರಾಶಿ ನೋಡ್ದು, ಇದೇನವೋ ಇಷ್ಟೊಂದು ಸಾಮಾನು ತಂದಿದ್ದೀಯಾ, ಅಪ್ಪಂಗೆ ಲಾಟ್ರಿ ಗೀಟ್ರಿ ಹೊಡಿತಾ ಹೆಂಗೆ ಎಂದವಳಿಗೆ ತಲೆಗೆ ತಟ್ಟಿದ್ದರು ಶಾಂತಿ. ಹೂಕಂದ್ ಬಿಡವ, ನಿಮ್ಮ ಅಪ್ಪಂಗೆ ಹೊಡೆಯೋದು ಲಾಟ್ರಿ. ಹಿಂಗೆ ಮನೇಲಿ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು 24 ಗಂಟು ಇಲ್ಲೇ ಕೂತಿದ್ರೆ ಗಂಡಸು ಮನೆಗೆ ಲಾಟ್ರಿ ಹೊಡೆಯೋದೇ ಎಂದಿದ್ದ ಶಾಂತಿಯನ್ನು ನೋಡಿ, ಮತ್ತೆ ಈಟೊಂದು ಸಾಮಾನು ಯಾಕೆ ತಂದಿದ್ದೀರಿ ಎಂದಿದ್ದಳು ಧರಣಿ. ಅದು ನಿಮ್ಮ ಅಕ್ಕನ ಮದುವೆ ಆಗೋ ಗಂಡಿನ ಕಡೆಯವ್ರು ತಂದುಕೊಟ್ಟು ಹೋಗವ್ರ, ಪರೀಕ್ಷೆ ಹೆಂಗೆ ಬರ್ದಿದ್ದಿ ಎಂದಿದ್ದರು ಶಾಂತಿ. ನಿನ್ನ ಗುಬ್ಬಿ ಅಂದರೆ ಸುಮ್ಮನೆನಾ, ಫಸ್ಟ್ ಕ್ಲಾಸಾಗಿ ಬರ್ದಿವ್ನಿ ನೋಡು ಬೇಕಾದ್ರೆ ರಿಸಲ್ಟ. ಆಗಲೇ ಅಕ್ಕನ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದೀರಾ, ಯಾವಾಗ ಮದುವೆ ಎಂದಿದ್ದಳು ಕುತೂಹಲದಲ್ಲಿ. ಹಾಂ, ಅದೇ ಸೋಂಪುರ ಚಿಕ್ಕೌಡ್ರ ಜೊತೆ ಮದುವೆ, ಇನ್ನೊಂದು ತಿಂಗಳದ, ನಾಡಿದ್ದು ಎಂಗೇಜ್ಮೆಂಟ್ ಮಾಡ್ಕೋತಾರಂತ ಎನ್ನುವಾಗ, ಅದಕ್ಕೆ ನನ್ನ ಶಾಂತಿ ನನ್ನ ಕರೆಸಿರೋದು ಎನ್ನಲು ಮಗವನ್ನು ನೋಡಿ ಕಣ್ಮುಚ್ಚಿ ಕಣ್ಣಂಚಿನಲ್ಲಿ ಒದ್ದೆಯಾಗಿದ್ದವು. ಮಗಳಿಗೆ ಕಾಣಬಾರದೆಂದು ಒರೆಸಿಕೊಂಡರೂ ಧರಣಿಗೆ ತಿಳಿಯಲು ಸಮಯ ಹಿಡಿಲಿಲ್ಲ. ಏನಾಯಿತು, ಯಾಕೆ ಅಳ್ತಿದ್ದೀ? ನಿನ್ನ ಹಿರಿ ಮಗಳು ಮದುವೆಯಾಗಿ ಹೋಗ್ತಾಳಂತನಾ? ಸುಮ್ಕಿರವ, ನಾನಂತೂ ಈಗಲೇ ಮದುವೆ ಆಗಕ್ಕಿಲ್ಲ, ಅಷ್ಟು ದಿನ ನಾನಿರ್ತೀನಂತೆ ನೀನು ಕೂಡ ಎಂದಾಗ, ಇಲ್ಲ ನಾನು ಅದಕ್ಕೆ ಅಳ್ತಿಲ್ಲ ಎಂದಿದ್ದಳು ಶಾಂತಿ. ಏನಕ್ಕೆ ಮತ್ತೆ ಇನ್ಯಾಕೆ ಅಳ್ತಿದ್ದೀಯಾ ಎಂದ ಧರಣಿಗೆ, ನಿನ್ನ ಕರ್ಕೊಬರೋಕ್ಕೆ ನನ್ನ ಪಾಲಾಕ್ಷಣ್ಣಂಗೆ ಹೇಳಿದ್ದಿಲ್ಲ, ನಿನ್ನ ಅಪ್ಪ ಗೊತ್ತಲ್ಲ, ನಿನ್ನ ಎಂಗೇಜ್ಮೆಂಟ್ಗೆ ಬರಬಾರ್ದು ಅಂತ ಹೇಳವ್ರೆ ಎನ್ನಲು, ಅಮ್ಮನ ಮಾತಿಗೆ ಸ್ವಲ್ಪವೂ ಚಿಂತಿಸದೆ ತನಗೆ ಎಲ್ಲವೂ ತಿಳಿದಿದೆ ಎಂಬಂತೆ, ಅಯ್ಯೋ ಅದಕ್ಯಾಕೆ ಅಳ್ತೀಯೇ, ನಾನು ಸಹನಕ್ಕನ ಎಂಗೇಜ್ಮೆಂಟ್ಗೆ ಹೋಗ್ತೀನಿ, ಚಿಂತೆ ಮಾಡಬೇಡ, ನಾನು ಅಕ್ಕನ ಎಂಗೇಜ್ಮೆಂಟ್ ದಿವಸ ಮನೇಲಿರೋಕ್ಕಿಲ್ಲ ಎಂದ ಮಗಳನ್ನು ಅಪ್ಪಿ ಹಣೆಗೆ ಮುತ್ತಿಡಲು ಧರಣಿ ಕಣ್ಣಲ್ಲಿಯೂ ಸಹ ನೀರು ಜಾರಿದ್ದವು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ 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 ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.